Shakthi Astra News ಗೆ ಸ್ವಾಗತ. ನಾನು ಭುವನೇಶ್ವರಿ.
ನಾಡಿನೆಲ್ಲೆಡೆ ಗೌರಿ ಗಣೇಶ ಹಬ್ಬದ ಸಂಭ್ರಮ ಒಂದೆಡೆಯಾದರೆ, ಸಾಕಷ್ಟು ಪವಾಡ ಹೊಂದಿರುವ, ನಂಬಿದ ಭಕ್ತರ ಕಷ್ಟಗಳನ್ನು ಪರಿಹರಿಸಿ ಸಾವಿರಾರು ಭಕ್ತರನ್ನು ಹೊಂದಿರುವ ಆ ದೇವಾಲಯದಲ್ಲಿ ದೇವಾಲಯದ 32ನೇ ವಾರ್ಷಿಕೋತ್ಸವ ಸಮಾರಂಭ. ಹೌದು, ಯಶವಂತಪುರದ ದಿವಾನರ ಪಾಳ್ಯದಲ್ಲಿರುವ ಶನೇಶ್ವರ ಹಾಗೂ ಮಾರುತಿ ದೇವಸ್ಥಾನದ ದೇವಾಲಯದಲ್ಲಿ 32ನೇ ವರ್ಷದ ವಾರ್ಷಿಕೋತ್ಸವ ಸಮಾರಂಭದಲ್ಲಿ ಸಾವಿರಾರು ಭಕ್ತಾದಿಗಳು ಆಗಮಿಸಿ ಭಗವಂತನ ಕೃಪೆಗೆ ಪಾತ್ರರಾದರು.
ಕ್ಷಮಿಸೋ ಸ್ವಾಮಿ ಅಪರಾಧವೆಲ್ಲವ, ಸೂರ್ಯನ ಪುತ್ರನೇ ಶನಿ ಮಹಾದೇವ, ಸೂರ್ಯನ ಪುತ್ರನೇ ಶನಿ ಮಹಾದೇವ, ನಿನ್ನಯ ಕರುಣೆ ಸಂಜೀವಿನಿ, ನೀನೇ ಭಕ್ತರ ಚಿಂತಾಮಣಿ.
ಕ್ಷಮಿಸೋ ಸ್ವಾಮಿ ಅಪರಾಧವೆಲ್ಲವ, ಸೂರ್ಯನ ಪುತ್ರನೇ ಶನಿ ಮಹಾದೇವ.
ಕಾರುಣ್ಯ ಮೂರುತಿ ಈ ಬಾಳ ಸಾರಥಿ, ನೀನೇ ಗತಿಯದು ಶಿರವಾಗುವೆ. ನೀಲೋಕ ಪೂಜಿತ ತೇಜೋ ವಿರಾಜಿತ, ನಿನ್ನ ಸನ್ನಿಧಿಯಲ್ಲಿ ಶರಣಾಗುವೆ. ಒಂದೇ ಮನದಿ ತಂದೆ ಎನಲು ಬಂದು ಕೈ ಹಿಡಿವೆ.
ಕ್ಷೇತ್ರದ ಶಾಸಕರಾದ ಡಾಕ್ಟರ್ ಅಶ್ವಥ್ ನಾರಾಯಣ್ ರವರು ಹಾಗೂ ಹಲವು ಗಣ್ಯರು ಆಗಮಿಸಿ ಶನೇಶ್ವರ ದೇವರ ದರ್ಶನ ಪಡೆದು ದೈವ ಕೃಪೆಗೆ ಪಾತ್ರರಾದರು. ರಕ್ತದಾನ ಶಿಬಿರದಲ್ಲಿ ಪಾಲ್ಗೊಂಡ ಸಾವಿರಾರು ಭಕ್ತಾದಿಗಳು ಅನ್ನ ಪ್ರಸಾದವನ್ನು ಸವಿದು ಆಡಳಿತ ಮಂಡಳಿಗೆ ಧನ್ಯವಾದ ತಿಳಿಸಿದರು.
ಆನಂದ ಪರಮಾನಂದ ಪರಮಾನಂದ ಆನಂದ ಪರಮಾನಂದ ಪರಮಾನಂದ ತಾಯಿ ತಂದ ಜನ್ಮದಿಂದ ಜಗದಾನಂದ, ಗುರುವು ತಂದ ಪುಣ್ಯದಿಂದ ಜನುಮಾನಂದ. ಸರಿ ಸರಿಗ ಮಮರಿ ಸನಿ ಸನಿ ಸದನಿ ಪಮಗ ಮರಿಸ ಆನಂದ ಪರಮಾನಂದ ಪರಮಾನಂದ. ಪ್ರೀತಿಯ ಸುಧೆ ಮಾಡಿ ನಾಲ್ವರ ನಗಿಸುವುದೇ ಮನುಜಾನಂದ.
ಶ್ರೀ ಶನಿಮಾತ್ಮರ ದೇವಸ್ಥಾನ ಮತ್ತು ಆಂಜನೇಯನ ದೇವಸ್ಥಾನ ಸನ್ನಿಧಿಯಲ್ಲಿ ಏನೊಂದು ಗೌರಿ ಗಣೇಶ ಹಬ್ಬ ನಡೀತಿದೆ, ಅದ್ರ ಜೊತೆಯಲ್ಲೇ 32ನೆಯ ಶನಿಮಾತ್ಮನ ವಾರ್ಷಿಕೋತ್ಸವ ನಡೀತಿರುವಂಥದ್ದು ನಿಜಕ್ಕೂ ನಮಗೆಲ್ಲರೂ ಒಂದು ಪುಣ್ಯದ ಒಂದು ಕಾರ್ಯಕ್ರಮ, ಒಂದು ಭಕ್ತಿಯ ಕಾರ್ಯಕ್ರಮ ಆಗಿದೆ. ಈ ಸಂದರ್ಭದಲ್ಲಿ ಈ ಸಂಸ್ಥೆಯ ಏನು ಪದಾಧಿಕಾರಿಗಳು ನಿರ್ವಹಣೆಯನ್ನು ಮಾಡ್ತಿರುವಂಥ ಧರ್ಮದರ್ಶಿಗಳಿಗೆ ನಾನೆಲ್ಲರಿಗೂ ಮತ್ತು ಅರ್ಚಕರುಗಳಿಗೆ, ಭಕ್ತಾದಿಗಳಿಗೆಲ್ಲರಿಗೂ ಹೃದಯಪೂರ್ವಕವಾಗಿ ಅಭಿನಂದನೆಗಳನ್ನು ಸಲ್ಲಿಸುತ್ತಾ, ಹಾಗೆ ಈ ವಾರ್ಷಿಕೋತ್ಸವವನ್ನು, ಶನಿಮಾತ್ಮನ ವಾರ್ಷಿಕೋತ್ಸವವನ್ನು ಆಚರಿಸುವಂಥ ಈ ಸಂದರ್ಭದಲ್ಲಿ ಪ್ರತಿ ವರ್ಷವೂ ಭಾಳ ಅದ್ಧೂರಿಯಾಗಿ ಅನ್ನದಾನ ಕಾರ್ಯಕ್ರಮ, ಸಮಸ್ತ ಭಕ್ತಾದಿಗಳಿಗೆ ಅನ್ನದಾನ ಮಾಡೋ ಮೂಲಕ ಭಾಳಷ್ಟು ಶ್ರದ್ಧೆ ಭಕ್ತಿಯಿಂದ ಆ ಭಗವಂತ ನೆಲೆಸಿರುವಂಥ ಈ ಪುಣ್ಯ ಸ್ಥಳದಲ್ಲಿ ಯಾವಾಗಲೂ ಪುಣ್ಯ ಕಾರ್ಯ, ಧರ್ಮ ಕಾರ್ಯ ಸಾಂಸ್ಕೃತಿಕವಾಗಿ ನಡೆಸಿ ಈ ಭಾಗದಲ್ಲಿರುವಂಥ ಎಲ್ಲ ಭಕ್ತಾದಿಗಳಿಗೆ ಏನೊಂದು ಅವರ ಕಷ್ಟ ಕಾರ್ಪಣ್ಯಗಳನ್ನೆಲ್ಲ ದೂರ ಮಾಡಿ ಸುಖ, ಸಂತೋಷ, ನೆಮ್ಮದಿಯಿಂದ ಕಷ್ಟವನ್ನು ಎದುರಿಸುವಂಥ ಶಕ್ತಿ ಭಗವಂತ ಅವರಿಗೆಲ್ಲರಿಗೂ ಕರುಣಿಸಿ ಎಲ್ಲ ಸುಖ ನೆಮ್ಮದಿಯಿಂದ ಬಾಳ್ತಿದ್ದಾರೆ. ಆ ಶನಿದೇವರ ಆಶೀರ್ವಾದ ಮತ್ತು ವಿನಾಯಕನ ಆಶೀರ್ವಾದ ಸದಾಕಾಲ ಎಲ್ಲರಿಗೂ ಸಿಗಲಿ ಅಂತ ಮತ್ತೊಮ್ಮೆ ಹೃದಯಪೂರ್ವಕವಾಗಿ ಎಲ್ಲರಿಗೂ ಶುಭಾಶಯಗಳನ್ನು ಮತ್ತು ಈ ವಾರ್ಷಿಕೋತ್ಸವದ ಈ ಸಂದರ್ಭದಲ್ಲಿ ಮತ್ತೊಮ್ಮೆ ಎಲ್ಲರಿಗೂ ಶುಭಾಶಯಗಳನ್ನು ಕೋರ್ತೇನೆ.
ಸರ್ವರಿಗೂ ಗೌರಿ ಗಣೇಶ ಹಬ್ಬ ಶುಭಾಶಯಗಳು. ದಿವಾನ ಶನೇಶ್ವರ ಟೆಂಪಲ್ ದಿವಾನರಪಾಳ್ಯದಿಂದ ನಾವು ಖಜಾಂಚಿಯಾಗಿ ನೇಮಕ ಆಗಿದ್ದೀವಿ.
ನಾವಿದು 32 ವರ್ಷ ಆಯಿತು ನಾವು ಓಪನ್ ಮಾಡಿ. ಜನಗಳಿಗೆಲ್ಲ ಅನುದಾನನೂ ನಡ್ಸ್ಕೊಂಡು ಬರ್ತಾ ಇದ್ದೀವಿ. ಇವತ್ತು ಸುಮಾರು 3-4 ಸಾವಿರ ಜನರಿಗೆ ನಾವು ಅನುದಾನದ ವ್ಯವಸ್ಥೆ ಮಾಡಿದ್ದೀವಿ. ಎಲ್ಲರೂ ಜನರು ಶಾಂತಿಯಿಂದ ಬಂದು ನಮಗೆಲ್ಲ ಸಹಕಾರ ಕೊಡ್ತಾ ಇದ್ದಾರೆ. ಎಲ್ಲರೂ ನಡೀತಾ ಇದೆ ಸರ್.
ಸರ್, ಇವತ್ತು ಈ ದೇವಸ್ಥಾನದಲ್ಲಿ ಒಂದು ವಿಶೇಷವಾದಂಥ ಶಕ್ತಿ ಇದೆ ಅಂತ ಜನಗಳ ಮಾತಿದೆ. ಇಲ್ಲಿ ಬಂದಂಥವ್ರ ಕಷ್ಟಗಳು ಬೇಗ ವಾಸಿ ಆಗುತ್ತೆ ಮತ್ತೆ ಇಲ್ಲಿ ಭಕ್ತಾದಿಗಳು ತುಂಬಾ ನಂಬಿಕೆ ಇಟ್ಕೊಂಡು ಬರ್ತಾ ಇದ್ದಾರೆ. ಇಲ್ಲಿ ದೇವಸ್ಥಾನ ಮಾಡೋಕ್ಕೆ ತಮ್ಗೆ ಯಾರು ಪ್ರೇರಣೆ ಆಯ್ತು? ಯಾನಕ್ಕೆ ದೇವಸ್ಥಾನ ಮಾಡಬೇಕು ಅಂತ ಅನ್ಸ್ತು ನಿಮ್ಗೆ?
ನಮ್ಮ ದೊಡ್ಡಪ್ಪನ ಮಗನಾದ ಅಣ್ಣ ಎಂ ಕೃಷ್ಣಪ್ಪ ಅಂತ ಅವರು ಕನಸಲ್ಲಿ ಬಂದಿದ್ದಾಗುತ್ತೆ, ಇದು ಮಾಡಬೇಕು ಅಂತ ಅವರು ಮಾಡಿದ್ರು. ಅದಕ್ಕೆ ನಾವು ಇಡೀ ಊರವರೆಲ್ಲ ಸಪೋರ್ಟ್ ಮಾಡಿ ನಾವು ಇದು ದೇವಸ್ಥಾನ ಇಲ್ಲಿ ಪ್ರತಿಷ್ಠಾಪನೆ ಮಾಡಿದ್ವಿ. ಎಲ್ಲ ಜನಗಳಿಗೆಲ್ಲ ಒಳ್ಳೇದಾಗ್ತದೆ, ಬರ್ತಾರೆ, ಅವರು ಕಾಣಿಕೆ ಬಂದು ಹಾಕ್ತಾ ಇದ್ದಾರೆ. ಎಲ್ಲ ಏನು ಬೇಕೋ ಅದು ಆಗೋದು. 1 ರೂಪಾಯಿಂದ ಅದು ಲಕ್ಷಗಳವರೆಗೂ ಅವರು ಬಂದು ಕಾಣಿಕೆ ಮಾಡಿ ಅವರು ಪೂಜೆಗಳು ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಎಲ್ಲ ದೇವಸ್ಥಾನ ನೋಡಿ ಇವತ್ತೆಲ್ಲ ಅನುದಾನದೆಲ್ಲ ಎಲ್ಲನೂ ಅಕ್ಕಿ, ಎಲ್ಲ ಬೇಳೆ, ಸಕ್ಕರೆ, ಪ್ರತಿಯೊಂದು ದಿನಸುಗಳು ತಂದು ಕೊಟ್ಟು ಎಲ್ಲ ನಮ್ಮ ಸಹಕಾರ ಮಾಡಿದ್ದಾರೆ. ನಾವು ಸಮಿತಿಯಿಂದ ಏನು ಉಳಿಕೆ ಆಗೋದು ನಾವು ಹಾಕ್ಬಿಟ್ಟು ನಡ್ಸ್ಕೊಂಡು ಹೋಗ್ತಾ ಇದ್ದೀವಿ.
ಧನ್ಯವಾದ.
ನಾವು 32 ವರ್ಷದಿಂದ ಇದೇ ಸೇವೆಯನ್ನು ಮಾಡ್ಕೊಂಡು ಬರ್ತಾ ಇದ್ದೀವಿ. ಈ ಪ್ರತಿ ಒಂದು ವರ್ಷವೂ ಪ್ರತಿ ದಾನಿಗಳು ಇದ್ದಾರೆ. ಅನ್ನದಾನ, ಸಂತರ್ಪಣೆ ಮತ್ತು ರಕ್ತದಾನ ಪ್ರತಿಯೊಂದು ನಡೀತಾ ಇದೆ. ಮತ್ತು ನಮ್ಮ ದೇವಸ್ಥಾನದಲ್ಲಿ ಎಲ್ಲ ಪೂಜೆಗಳು ನಡೀತದೆ. ಸತ್ಯನಾರಾಯಣ ಪೂಜೆ, ಸಂಕಷ್ಟ ಪೂಜೆ, ಪ್ರದೋಷ ಪೂಜೆ ಪ್ರತಿಯೊಂದು ನಡೀತದೆ. ಅದರಿಂದ ಮತ್ತು ಆಂಜನೇಯ ಇರೋದ್ರಿಂದ ಸ್ವಲ್ಪ ಶಕ್ತಿ ಜಾಸ್ತಿ ಇದೆ ನಮ್ಮ ದೇವಸ್ಥಾನದಲ್ಲಿ. ಅದರಿಂದ ಭಕ್ತಾದಿಗಳು ಎಲ್ಲ ಅವ್ರವ್ರ ಕಷ್ಟವನ್ನು ಪರಿಹಾರ ಮಾಡ್ಕೊಳಕ್ಕೆ ಇಲ್ಲಿ ಬಂದು ಪರಿಹಾರ ಮಾಡಿಕೊಂಡು ಹೋಗ್ತಾ ಇದ್ದಾರೆ. ನಮ್ಮ ದೇವಸ್ಥಾನ ಸ್ವಲ್ಪ ಅಭಿವೃದ್ಧಿ ಆಗಬೇಕು, ಇನ್ನೂ ಚೆನ್ನಾಗಿ ಜನಕ್ಕೆ ಎಲ್ಲ ಕಷ್ಟವನ್ನು ಪರಿಹಾರ ಆಗಬೇಕು ಅಂತ ನಾವು ಕೋರ್ತೇವೆ.
ಮತ್ತೆ ಇವತ್ತು ದೇವಸ್ಥಾನದಲ್ಲಿ ರಕ್ತದಾನ ಶಿಬಿರ ಕೂಡ ಮಾಡಿದ್ದೀರಾ, ಜೊತೆಲಿ ಬೇರೆ ಇನ್ನೂ ಏನೇನು ಮಾಡಬೇಕು, ಮುಂದೆ ಏನಾದ್ರು ಪ್ಲಾನ್ಸ್ ಇದೆ, ಏನೇನು ಮಾಡಬೇಕು ಅನ್ನೋದಾದ್ರೆ?
ಹೌದು. ಮುಂದೆ ಪ್ಲ್ಯಾನ್ಸು ನಮ್ಮ ಪ್ರಕಾರ ಏನು ಅಂದರೆ, ಬಡ ಮಕ್ಕಳಿಗೆ ಒಂದು ದಾನ ಆಗಲಿ, ವಿದ್ಯಾಭ್ಯಾಸ ಆಗಲಿ, ಸೊ ಆ ಥರ ಮಾಡಬೇಕು. ಶ್ರೇಷ್ಠ ದಾನ ವಿದ್ಯಾದಾನ ಅಂತ ಹೇಳ್ತಾರೆ. ಅದನ್ನು ನಮ್ಮ ದೇವಸ್ಥಾನದ ಮುಖಾಂತರ ಸ್ವಲ್ಪ ನಮ್ಮದೆಲ್ಲ ಚೆನ್ನಾಗಾದ್ಮೇಲೆ ನಾವು ಅದನ್ನು ಪಾಲಿಸ್ಕೊಂಡು ಹೋಗೋಣ. ಬಡ ಮಕ್ಕಳಿಗೆ ಒಂದು ನಮ್ಮ ದೇವಸ್ಥಾನದಿಂದ ಅಭಿವೃದ್ಧಿ ಆಗಲಿ ಅಂತ ನಾವು ಕೋರ್ತೇವೆ.
Thank you.
ನನ್ನ ಹೆಸರು ರಾಧಾ ಶ್ರೀಧರ್. ನಾನಿಲ್ಲಿ ಶನೇಶ್ವರ ಸೇವಾ ಸಮಿತಿಯಲ್ಲಿ ಜನರಲ್ ಸೆಕ್ರೆಟರಿ ಪದವಿ ತಗೊಂಡು ಸೇವೆ ಮಾಡ್ತಾ ಇದ್ದೀನಿ. ಇವಾಗ 32ನೇ ವರ್ಷದ ವಾರ್ಷಿಕೋತ್ಸವ ಸಮಯ ಸಂದರ್ಭದಲ್ಲಿ ನಾನು ವಿಶೇಷವಾಗಿ ಹೇಳ್ಕೊಳ್ಳೋದಕ್ಕೆ ತುಂಬ ಇಷ್ಟಪಡ್ತೀನಿ. ನಿರಂತರವಾಗಿ 32ನೇ ವರ್ಷ ವಾರ್ಷಿಕೋತ್ಸವ ತುಂಬ ಅದ್ಧೂರಿಯಾಗಿ ನಡೀತಾ ಇದೆ. ಇಲ್ಲಿ ಯಾವುದೇ ತೊಂದರೆಗಳು ಕಷ್ಟಗಳು ಜನರಿಗೆ ಬಂದರೆ ಮೊದಲನೆಯದಾಗಿ ಬರುವುದೇ ಈ ದೇವಸ್ಥಾನಕ್ಕೆ. ಸುತ್ತಮುತ್ತಲೂ ಎಲ್ಲರೂ ಈ ದೇವಸ್ಥಾನಕ್ಕೆ ನಂಬಿಕೆ ಇಟ್ಕೊಂಡು ಬರ್ತಾರೆ. ಮಕ್ಕಳಾಗದೇ ಇರೋರಿಗೆ ಮಕ್ಕಳಾಗುತ್ತೆ, ಮದುವೆ ಆಗದೆ ಇರೋರಿಗೆ ಮದುವೆ ಆಗುತ್ತೆ, ಹುಷಾರಿಲ್ಲದೆ ಇರೋರಿಗೆಲ್ಲ ಹುಷಾರಾಗುತ್ತೆ. ಇಲ್ಲಿ ಪವಾಡ ಇರೋದಕ್ಕೆ ಜನ ಇಷ್ಟೊಂದು ಜನ ಬರ್ತಾ ಇರೋದು. ಅದು ನಮಗೂ ಅನುಭವ ಆಗಿದೆ, ನಮಗೆ ಪರ್ಸ್ನಲ್ ಆಗಿ ಅನುಭವ ಆಗಿದೆ.
ಈ ದೇವಸ್ಥಾನಕ್ಕೆ ಮುಂದೆ ಇರೋದು ಜೀರ್ಣ ಬೇರೆ ಏನಾದ್ರು ಇಂಪ್ರೂವ್ ಮಾಡೋಂಥದ್ದು ಮತ್ತೆ ಗೊಬ್ಬರ ಆ ಥರದ್ದೆಲ್ಲ ಆ ಥರದ್ದು ಏನಾದ್ರು ನಿಮ್ಮ ಕಡೆಗೆ ಏನಾದ್ರು ಪ್ಲಾನ್?
ಇಲ್ಲಿ ನಾವು ವಿಶೇಷವಾಗಿ ಏನು ಹೇಳಬೇಕು ಅಂದರೆ, ಎಲ್ಲರಿಗೂ ನಾನು ಸೊಸೆ ಆಗಿದ್ದೀನಿ ಈ ಊರಲ್ಲಿ. ನಮ್ಮ ಮಾವಂದರಿಗೆಲ್ಲ ಒಂದು ದೊಡ್ಡ ಆಸೆ, ದೇವಸ್ಥಾನ ದೊಡ್ಡದು ಮಾಡಬೇಕು ಅಂತ. ಅದೇ ನಮ್ಮ ಆಸೆ, ಅದನ್ನು ನೆರವೇರಬೇಕು ಅಂತ ಎಲ್ಲರೂ ಕೇಳ್ಕೊಳ್ತೀನಿ.
Thank you.
ನನ್ನ ಹೆಸರು ಮುನಿಸ್ವಾಮಿ ಗೌಡ ಅಂತ, ಮಾಜಿ ನಗರಸಭಾ ಸದಸ್ಯ, ಮತ್ತಿಕೆರೆ ವಾರ್ಡಿನ. ಈ ದೇವಸ್ಥಾನದ, ಈ ಶನಿದೇವರ ದೇವಸ್ಥಾನದಲ್ಲಿ ಸುಮಾರು ನಾವು 25-30 ವರ್ಷ ಇಲ್ಲೇ ಬರ್ತಾ ಇದ್ದೀವಿ. ಪ್ರತಿ ವರ್ಷವೂ ಕೂಡ ನಾವಿಲ್ಲಿ ಬೆಳಗ್ಗಿನ ಸಂಜೆ ತನಕ ದೇವರ ಸೇವೆ ಮಾಡ್ಕೊಂಡಿರ್ತೀವಿ. ನಾವು ಇಲ್ಲಿ ಇರ್ತಕ್ಕಂಥ ಎಲ್ಲ ಸೇವಾ ಕಾರ್ಯಕರ್ತರೆಲ್ಲ ಜೊತೆಲೇ ಸೇರ್ಕೊಂಡು ನಾವು ಸೇವೆ ಮಾಡ್ತಕ್ಕಂಥದ್ದು. ಈ ಭಗವಂತನ ನಂಬಿ ಎಲ್ಲ ಅನುಕೂಲ ಆಗುತ್ತೆ ಹೊರತು ಯಾವುದು ಕೆಟ್ಟದಂತೂ ಆಗಿರೋಲ್ಲ. ಇಲ್ಲಿ ಬರ್ತಕ್ಕಂಥ ನೋಡಿರ್ಬೋದು, ಎಷ್ಟು ಸಾವಿರ ಜನ ಇಲ್ಲಿ ಪ್ರಸಾದಕ್ಕೋಸ್ಕರ ಬರ್ತಾ ಇದೆ ಅಂತ ನೋಡಿರ್ಬೋದು. ಈ ಭಗವಂತನ ಪ್ರೀತಿಗೋಸ್ಕರ ಜನ ಬರ್ತಾ ಇರ್ತಕ್ಕಂಥ ಅಲ್ಲಿ. ಅದೇ ರೀತಿ ಅವನ ಆಶೀರ್ವಾದ ಪಡ್ಕೊಂಡು ಈ ಭಾಗದ ಕಾರ್ಯ ಜನರು ಏನಿದ್ದಾರೆ ಅವರೆಲ್ಲರಿಗೂ ಉತ್ತಮವಾದ ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ ಅಂತ ಹೇಳಿಬಿಟ್ಟು ನಾನು ಆ ಭಗವಂತ ಪ್ರಾರ್ಥನೆ ಮಾಡ್ಕೋತಾ ಇರ್ತೀನಿ. ಅದೇ ರೀತಿ ನಾವು ಇಲ್ಲಿ ಸೇವಾ ಕಾರ್ಯಕರ್ತರು ಮಾಡ್ತಾ ಬಂದಿರ್ತಕ್ಕಂಥ ಇಲ್ಲಿ ಈ ಭಾಗದಲ್ಲಿ ನನ್ನೆಲ್ಲ ಸ್ನೇಹಿತರುಗಳು ಕೂಡ ಇರ್ತಕ್ಕಂಥದ್ದಿಲ್ಲಿ ಸುಮಾರು 25-30 ಜನ ಸೇವಾ ಕಾರ್ಯಕರ್ತರ ಜೊತೆಗೂಡಿ ನಾನು ಕೂಡ ಅವ್ರ ಜೊತೆಗೂಡಿ ಈ ಭಾಗದಲ್ಲಿ ದೇವರ ಸೇವೆಯನ್ನು ಮಾಡ್ಕೊಂಡು ಬರ್ತಾ ಇರ್ತಕ್ಕಂಥದ್ದು. ಅದೇ ರೀತಿ ಶಿವರಾತ್ರಿಯಲ್ಲೂ ಸಹ ನಾವು ಏನು ಮತ್ತಿಕೆಯಲ್ಲಿ ಒಂದು ಶಿವ ದೇವಸ್ಥಾನ ಇರ್ತದೆ, ಅಲ್ಲೂ ಕೂಡ ಅದೇ ರೀತಿ ಸೇವೆ ಮಾಡ್ಕೊಂಡು ಬರ್ತಕ್ಕಂಥದ್ದು. ಜೊತೆಯಲ್ಲಿ ನಮ್ಮ ಈ ಭಾಗದ ದೇವಸ್ಥಾನದಲ್ಲಿ ಅತ್ಯುತ್ತಮವಾದ ಒಂದು ಪವಿತ್ರತೆಯನ್ನು ಉಳಿಸಿಕೊಂಡ ದೇವಸ್ಥಾನ ಅಂತ ಅಂದರೆ ಶನಿದೇವರ ದೇವಸ್ಥಾನ ಹಾಗೂ ಈಶ್ವರ ದೇವಸ್ಥಾನ. ಇಲ್ಲಿ ಸದಾಕಾಲದ ಬಂದು ಭಗವಂತನ ಸೇವೆ ಮಾಡಿ ನಮ್ಮೆಲ್ಲ ಊರಿನ ಜನಗಳಿಗೆ ಭಗವಂತನ ಆಶೀರ್ವಾದ ಸಿಗಲಿ ಅಂತ ಹೇಳಿಬಿಟ್ಟು ಪ್ರಾರ್ಥನೆ ಮಾಡಿಕೊಂಡು ಈ ಭಾಗದಲ್ಲಿ ನಾವು ಕಾರ್ಯಕರ್ತರು ಬರ್ತಾ ಇರ್ತೀವಿ. ಅದೇ ರೀತಿ ಇನ್ನು ಇಲ್ಲಿ ಏನು ದಾನಿಗಳು ಪ್ರಸಾದವನ್ನು ಹಂಚಿದ ಕೆಲಸ ಮಾಡ್ತಾ ಇದ್ದಾರೆ, ಅದೇ ರೀತಿ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಪ್ರಸಾದವನ್ನು ದೇವರು ಕೊಡುವಂತಾಗಲಿ. ಅದೇ ರೀತಿ ನಮಗೂ ಕೂಡ ಭಗವಂತ ಇಲ್ಲಿ ಬಂದು ಸೇವೆ ಮಾಡುವಂಥ ಒಂದು ಅವಕಾಶವನ್ನು ಕೊಡಲಿ ಅಂತ ನಾನು ಆ ಭಗವಂತನ ಪ್ರಯತ್ನ ಮಾಡ್ಕೋತೀನಿ ಸರ್.
ನಾಗರಾಜು ಅಂತ. ನಾವಿಲ್ಲಿ BMTC ನಿರ್ವಾಹಕರಾಗಿ ಸುಮಾರು ಒಂದು 25 ವರ್ಷದಿಂದ ಇಲ್ಲೇ ಇದ್ದೀವಿ ಯಶವಂತಪುರದಲ್ಲಿ. ಆಮೇಲೆ ಈ ದೇವಸ್ಥಾನಗಳಲ್ಲಿ ಬಂದು ಸುಮಾರು ಸುಮಾರು ಭಕ್ತಾದಿಗಳು ಬರ್ತಾ ಇರ್ತಾರೆ ಪ್ರತಿ ದಿವಸನೂ. ಶನಿವಾರ ಭಾಳ ವಿಶೇಷ ಪೂಜೆ ಇರುತ್ತೆ. ಆಮೇಲೆ ಪ್ರತಿ ವರ್ಷ ಗಣೇಶ ಸಂದರ್ಭ ಮತ್ತು ವಿಶೇಷವಾಗಿ ಈ ಪೂಜೆ ಸಂದರ್ಭಗಳಲ್ಲಿ ಈ ನಾಗರಕಟ್ಟೆ ಭಾಳ ವಿಶೇಷವಾಗಿದೆ. ಇಲ್ಲಿ ಶನಿದೇವರು ಮತ್ತು ಇಲ್ಲಿ ಮಹಾನ್ ದೊಡ್ಡ ದೊಡ್ಡ ವ್ಯಕ್ತಿಗಳು ಸೇರಿ ಅನ್ನಸಂತರ್ಪಣೆ ಮಾಡ್ತಾ ಇರ್ತಾರೆ ಪ್ರತಿ ವರ್ಷವೂ ಸಹ. ನಾನು ಇಲ್ಲಿ ನಿರ್ವಾಹಕನಾಗಿ ಕೆಲಸ ಮಾಡಿ ಸುಮಾರು 25 ವರ್ಷಗಳಿಂದ ಇದೇ ಯಶವಂತಪುರದಲ್ಲಿ ವಾಸವಾಗಿದ್ದೇನೆ. ಮತ್ತು ಈ ಭಕ್ತಿಯಿಂದ ಬಂದು ಇಲ್ಲಿ ಪೂಜೆ ಮಾಡಿಸ್ಕೊಂಡು ಹೋಗೋದ್ರಿಂದ ನನಗೆ ನಿರ್ವಾಹಕರ ಹುದ್ದೆ ಬಡ್ತಿ ಹೊಂದಿ ಹೆಬ್ಬಾಳದಲ್ಲಿ ಹಾಕಿದ್ದಾರೆ. ನಮಗೆ ಬಹಳ ತುಂಬ ವರ್ಷಗಳಿಂದನ ಒಳ್ಳೇದಾಗ್ತಾ ಐತೆ.
ಒಳ್ಳೇದಾಗ್ತದೆ.
ಮತ್ತು ನಮ್ಮ ಹೆಣ್ಮಕ್ಳು ನಾವೆಲ್ಲ ಬಂದು ಇಲ್ಲಿ ನಾಗರ ಪೂಜೆ ಮಾಡ್ಕೊಂಡು ಹೋಗ್ತಾ ಇದ್ವಿ, ಪ್ರತಿ ವಾರ ಬರ್ತಾ ಇರ್ತೀವಿ.
ಪ್ರತಿ ವಾರ ಬರ್ತಾರೆ.
ಆಮೇಲೆ ಮಕ್ಳಿಗೂ ಒಳ್ಳೆ ವಿದ್ಯಾಭ್ಯಾಸ ಮಾಡಿ ಅವ್ರಿಗೂ ಇಂಜಿನಿಯರು ಮತ್ತು ಇನ್ನೊಬ್ಬ BCom ಮಾಡಿ ಅವನ ವಿದ್ಯಾಭ್ಯಾಸನ ಸುಗಮವಾಗಿ ಈ ದೇವರು ಒಳ್ಳೆ ಕರುಣಿಸಿದ್ದಾನೆ ಅಂತ ನಾನು ಈ ಸಂದರ್ಭದಲ್ಲಿ ನಿಮಗೆ ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ ಸರ್.
ಇವತ್ತು ಅನ್ನದಾನ ಎಲ್ಲ ಮಾಡಿದ್ರಲ್ಲ, ಪ್ರಸಾದ ತಗೊಂಡ್ರಾ?
ಇನ್ನೂ ಇಲ್ಲ ಸರ್, ಈಗಿನ ಪೂಜೆ ಮಾಡ್ತಾಯಿದ್ವಿ. ಪ್ರತಿ ಬೆಳಗ್ಗೆಯಿಂದಲೂ ಪೂಜೆ ಮಾಡ್ತಾಯಿದ್ದಾರೆ ಮತ್ತು ಅನ್ನದಾನ ಮಾಡ್ತಾಯಿದ್ದಾರೆ.
ಅನ್ನದಾನ ವ್ಯವಸ್ಥೆಯಲ್ಲಿ ಊಟ ಮಾಡಿದ್ರ?
ಹಾಗೂ ಬೆಳಗ್ಗೆಯಿಂದಲೂ ಅನ್ನ ಸಂತರ್ಪಣೆ ನಡೀತಾ ಇದೆ.
ನೀವು ಮಾಡಿದ್ರ?
ಇನ್ನೂ ಮಾಡಲಿ, ಈಗ ಮಾಡ್ತಾಯಿದ್ದೀನಿ ಸರ್.
Okay, thank you.
ನೀನು ಬಾ ಮಗಳೇ, ಪಕ್ಕದಲ್ಲಿ ನಿಂತ್ಕೊ ಮಗಳೇ.
ಹರಿ ಓಂ ನಮೋ ಶನೇಶ್ವರಾಯ ನಮಃ. ಈ ಶನೇಶ್ವರ ದೇವಸ್ಥಾನ ನಮ್ಮ ದಿವಾನರಪಾಳ್ಯದ ಅಶ್ವತ್ಥಕಟ್ಟೆಯಲ್ಲಿ ಸ್ಥಾಪನೆಯಾಗಿ 22 ವರ್ಷಕ್ಕೆ 32 ವರ್ಷ ಆಯಿತು. ಈ 32 ವರ್ಷದಿಂದ ಸತತವಾಗಿ ಆ ಸೇವೆಯನ್ನು ನಾವು ನಡೆಸ್ಕೊಂಡು ಬರ್ತಾ ಇದ್ದೀವಿ. ನಮ್ಮ ಸಮಿತಿಯವರು, ನಮ್ಮ ಮಾಜಿ ಅಧ್ಯಕ್ಷರಾದಂಥ ಅವರು, ನಮ್ಮ ಮುನಿ ನರಸಿಂಹಯ್ಯನವರು, ಅವ್ರು ದಿವಂಗತರಾದ ಮೇಲೆ ನಮ್ಮ ಕೆ ಅಶ್ವತ್ಥಪ್ಪ ಅವರಿಗೆ ಈಗ ಅಧ್ಯಕ್ಷತೆಯನ್ನು ಕೊಟ್ಟಿದ್ದೀವಿ. ಅದಕ್ಕೆ ಮುಂಚೆ ನಮ್ಮ ಮಾಜಿ ಅಧ್ಯಕ್ಷರು, ಮಾಜಿ ಕೌನ್ಸಿಲರು ಮುನಿರಾಜು ಅವರು ಇದ್ದರು, ಅವರು ದಿವಂಗತರಾದರು. ಅದಾದ ನಂತರ ನಮ್ಮ ಅಣ್ಣನವರಾದ ಅಶ್ವತ್ಥಪ್ಪನವರಿಗೆ, ಕೆ ಅಶ್ವತ್ಥಪ್ಪನವರಿಗೆ ಕೊಟ್ಟಿದ್ದೀವಿ. ಈಗ ನಾವು ಎಲ್ಲ ಸಮಿತಿಯಲ್ಲಿ ನಾವು ಸಸಾರವಾಗಿ ನಮ್ಮ ಸರಳತೆಯಿಂದ ನಾವು ಸೇವೆಯನ್ನು ಸಲ್ಲಿಸ್ಕೊಂಡು ಹೋಗ್ತಾ ಇದ್ದೀವಿ. ಯಾವ ಅಡೆತಡೆ ಇಲ್ದಿರ ಭಗವಂತನ ಒಂದು ಕೃಪೆಗೆ ಪಾತ್ರರಾಗಿ ನಾವು ನಡೆಸ್ಕೊಂಡು ಹೋಗ್ತಾ ಇದ್ದೀವಿ. 32 ವರ್ಷದಿಂದ ಸತತವಾಗಿ ಅನ್ನದಾಸೋಹ ಮಾಡ್ತಾ ಇದ್ದೀವಿ. ಇದೆ ಈಗ ನಮ್ಮ ಸಮಿತಿಯ ಪರವಾಗಿ, ನಮ್ಮ ಗ್ರಾಮದ ಪರವಾಗಿ, ಭಕ್ತರ ಪರವಾಗಿ ಎಲ್ಲರನ್ನೂ ನನ್ನಂತೆ ವಿನಂತಿ.
32 ವರ್ಷ ಆಗಿದೆ. 32 ವರ್ಷದಿಂದ ಸತತವಾಗಿ ಅನ್ನದಾನ ನಡೀತಾನೇ ಇದೆ.
ನಮ್ಮ ಭಕ್ತಾದಿಗಳು ಧನ ಸಹಾಯ, ಧಾನ್ಯ ಸಹಾಯ ಎಲ್ಲ ಮಾಡ್ತಾರೆ. ಆದರೆ ಶರ್ಮಸ್ವಾಮಿ, ಗಣೇಶ ಸ್ವಾಮಿಯವರು ಸಹಕರಿಸ್ತಾರೆ. ಸ್ವಾಮಿಗಳು ಪ್ರತಿ ದಿವಸ 5 ಗಂಟೆಗೆ ಬಂದು ಮತ್ತೆ 12 ಗಂಟೆಗೆ ಬಾಗಿಲಾಕ್ತಾರೆ. 12 ಗಂಟೆಯಿಂದ ಮತ್ತೆ 5 ಗಂಟೆಗೆ ಬಂದು ಮತ್ತೆ 8 ಗಂಟೆ ತನಕ ಸತತವಾಗಿ ಯಾವ ದೇವಸ್ಥಾನ ಮುಚ್ಚಿದ್ರೂ ದೇವಸ್ಥಾನ ಸತತವಾಗಿ ಪ್ರತಿದಿನ ಅಭಿಷೇಕ ಪೂಜೆಗಳು ಸತತವಾಗಿ ನಡೀತಾನೆ ಇರ್ತವೆ. ಊಟ ಸಾವಿರಾರು ಜನ ಊಟ ಮಾಡ್ತಾರೆ. ವರ್ಷ ವರ್ಷ ಪ್ರತಿ ವರ್ಷನೂ ಅನ್ನದಾನ ನಡೀದೇ ನಡೆಯುತ್ತೆ. ಗಣೇಶನ ಚತುರ್ಥಿ ದಿವಸ, ಗಣೇಶನ ಚತುರ್ಥಿ ದಿವಸ.
ಓಂ ಶ್ರೀ ರವಿನಂದನಾಯ ನಮಃ. ನೀಲಾಂಜನಂ ಸಮಭಾಸಂ ಯಮಾಗ್ರಜಂ ಛಾಯಾಮಾರ್ತಂಡಂ ಸಂಭೂತಂ ತಂ ನಮಾಮಿ ಶನೇಶ್ವರಃ. ನಮ್ಮ ಹೆಸರು ವಿಜಯ್ ಕುಮಾರ್ ಅಂತ. ನಾವು 5 ವರ್ಷದಿಂದ ದೇವಸ್ಥಾನಕ್ಕೆ ಬರ್ತಾ ಇದ್ದೀವಿ. ಸ್ವಾಮಿ ಪವಾಡ ತುಂಬ ಚೆನ್ನಾಗಿದೆ, ಎಲ್ಲ ಒಳ್ಳೇದಾಗ್ತಿದೆ ನಮಗೆ. ಅದರಿಂದ ವರ್ಷ ವರ್ಷ ಜನಗಳ ಸಂಖ್ಯೆ ತುಂಬ ಹೆಚ್ಚಿಗೆ ಬರ್ತಾ ಇದೆ. ಇದರಿಂದನೇ ಗೊತ್ತಾಗುತ್ತೆ ನಮ್ಮ ಸ್ವಾಮಿ ಪವಾಡ ಎಂಥದಿದೆ ಅಂತ ಅಂದ್ಬಿಟ್ಟು. ಹಾಗೇನೆ ನಮ್ಮ ಕಮಿಟಿ ಮೆಂಬರ್ಸ್, ಅಧ್ಯಕ್ಷರು ಹಂಗೆ ನಮಗೆಲ್ಲ ಭಕ್ತಾದಿಗಳಿಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಹಂಗೆ ಇಷ್ಟು ಹೇಳಿ ನಮ್ಮ ಎರಡು ಮಾತು ಮುಗಿಸ್ತೀನಿ. ಜೈ.